ನೋಡು ಗಿರ್ಜಾ, ಅದು ಯಾಕಂಗೆ ಆಡ್ತಿದೀಯ ನೀನು? ಹಾಂ, ಏನು ಮಾಡಕ್ಕಂಗೆ ಆಡ್ತಿದೀಯ? ನನಗಂತೂ ಒಂದು ಗೊತ್ತಾಯ್ತಲ್ಲ ಕಂತಕೋ. ಯಾರು ಅಚ್ಚುಕಟ್ಟಾಗಿ ಸೊಸೆ ಅವಳೆ ನೆಟ್ವಾಗ ಯಾರ ಬಗ್ಗೆ ಬಾಳಾಟ ಬದುಕಾಟ ಮಾಡ್ಕೊ ಹೋಯ್ತಾರೆ. ಬೇರೆಯವ್ರನ್ನ ನೋಡಿರ್ಲಿಲ್ಲ ನಾನು ಬೇರೆಯವ್ರನ್ನ. ಹಾಂ, ಅತ್ತೆದಿರೆಲ್ಲ ಸರಿಯಾಗಿರ್ತಾರೆ, ಸೊಸೆದಿರೆಯ ನೆಟ್ವಾಗ ನೆರ್ವಾಗ ಇರಕ್ಕಿಲ್ಲ. ಅಂತ್ಯದ್ರಲ್ಲಿ ಅಪ್ರಂಜಿ ಅಂತ ಸೊಸೆ ಸಿಕ್ಕವಳೆ, ಹೆಂಗಿರ್ಬೇಕು? ನೀನು ಯಾಕಂಗೆ ಆಡ್ತಿದೀಯ ನೀನು? ಏನಾಗಿರೋದು ನೀನು ಹಿಂಗೆ ಆಡಂಥದ್ದು? ಏನಾಗಿರೋದು ಹೇಳು. ಏನಾಗಿರೋದು? ಅದಕ್ಕೆ ಹಂಗೆ ಆಡ್ತಿದ್ದೀಯ ನೀನು ಮನೇಲಿ? ನೆಮ್ಮದಿ ಗಿಡಕ್ಕೆ ಬಿಡಕ್ಕಿಲ್ವಾ? ಏನೇ ಕಾಟ ಆಗ್ಲಿ ಏನೇ ಆಗ್ಲಿ, ಈ ಅತ್ತೆ ಸೊಸೆರ್ ಕಾಟ ಮಾತ್ರ ತಪ್ಪಕ್ಕಿಲ್ಲ. ಇದು ಮಾತ್ರವ ಬಗೆಹರಿಸ್ತಿರೋದು, ಬಗೆಹರಿಸ್ತಿರೋಂಥ ಸಮಸ್ಯೆ ಇದು. ಏನು ಮಾಡೋದು ನೋಡು, ನೀನು ಹಿಂಗೆ ಆಡ್ತಿದ್ಯ ಅಂತ ಗೊತ್ತಿದ್ದಿದ್ರೆ ಆ ಹೆಣ್ಣು ಪಾಪದ ಹೆಣ್ಣ ನಾನು ತಂದು ನಿನ್ನ ಮಗಳು ಗಂಟಾಗ್ತಿದ್ದಿಲ್ಲ. ಏನೋ ನನ್ನ ಮಗಳು ಅಚ್ಚುಕಟ್ಟಾಗಿ ನೋಡ್ಕೊತಾಳೆ ಸೊಸೆಯ ಅಂತ ಅಂದ್ಬಿಟ್ಟು ನಾನು ತಂದೆ ಮದುವೆ ಮಾಡೀನಿ. ಮರುವಾದಿಂದ ಮೊದಲು ಹೆಂಗೆ ಮಾತಾಡಿದೆ ಮದುವೆಗಿಂತ ಮುಂಚೆ, ಹಾಗೆ ಮರ್ಯಾದಿಂದ ನೋಡ್ಕೊಳತ್ ಕಲಿ. ಏನಂತಿದೆ ನಿನ್ನ ಮಗನಿಗೆ ಹೆಣ್ಣು ಸಿಗ್ತಾರವತ್ತಲ್ಲಿ? ಅಯ್ಯೋ, ಹೆಣ್ಣು ಒಂದು ಒಳ್ಳೆ ಸಿಕ್ಬಿಟ್ರೆ ಸಾಕು ಕಣವ, ಮಾರಾಣಿ ಹೆಂಗೆ ಮಡಿಕತ್ತೀನಿ ಮಾರಾಣಿ ಹೆಂಗೆ ಅಂತ ಅಂತಿದ್ದಾಳು ನೀನು. ಈಗ ಮಾತು ಮಾತ್ಕು ಕೆಣಿಕ ಕೆಣಿಕೊಂಡು ಸಣ್ಣ ಪುಟ್ಟ ವಿಚಾರಕ್ಕೆಲ್ಲವ ನಾ ಖ್ಯಾತೆ ತೆಗಿತಿದ್ಯಲ್ಲ, ಸರಿಯಾ ಅದು? ಸರಿಯಾ ಹೇಳು ಗಿರ್ಜಾ. ನೀವು ಹಂಗೆ ಅಂತಿದಿ, ಕಂಡವ್ರಿಗೆ ಜಾಸ್ತಿ ನೀವು ಕಂಡವ್ರಿಗೆ ನೋಡ್ತಿದ್ರಿ ಮಾಡ್ತಿದ್ರಿ, ಮಗಳಿಗಿಂತ ಕಂಡವ್ರು ಹೆಚ್ಚಾದ್ರು ಅಂತ. ಇಲ್ಲಿ ಕಂಡವ್ರು ಪಂಡವ್ರು ಬರಕಿಲ್ಲ. ಮನೆ ಅಂದಮೇಲೆ ಹೊಂದಾಣಿಕೆ ಮಾಡ್ಕೊಂಡು ಹೋಗೋದ್ ಕಲಿ ನೀನು. ಅತ್ತೆ ಸೊಸೆ ಜಗಳ ಇದ್ದಿದ್ದೆ, ಅದಕ್ಕೆ ನಮ್ಮ ಮನೇಲಿ ಇಲ್ವಾ? ನಾನು ಲಕ್ಷ್ಮಿ ಜಗಳ ಆಡಕ್ಕಿಲ್ವಾ? ಅವ ಬುಟ್ಟಾಕು ನೀನು, ಅದಕ್ಕೆ ನಿನ್ ಸುದಿನೂ ಬುಟ್ಟಾಕು, ಅದು ಬೇರೆ. ಅದಕ್ಕೆಗೆ ಮಕ್ಕಳು ಮರಿ ಸೊಸೆರೆಲ್ಲ ಬಂದವ್ರೆ, ಮೊಮ್ಮಕ್ಕಳೆಲ್ಲ ಕಂಡವಳೆ, ಅದಕ್ಕೆ ಅದೊಂಥರ. ನೀನುವೇ ಎತ್ತತ್ಕೆ ಆಡೋದುವೆ. ಇವಳು ಈಗ ಬಂದಿರೋಳು ಹೆಂಗಿರ್ಬೇಕು, ಹೆಂಗ್ ಮಾಡ್ಬೇಕು? ಸರಿ ಕಣ್ ಗಿರ್ಜಾ, ನೀನ್ ಹೇಳಂಗೆ ನಿನ್ನ ಲೆಕ್ಕಕ್ಕೆ ಬರೋದ. ಹೆಂಗಿರ್ಬೇಕು ಅಂದ್ರೆ ನೀ ಹೇಳ್ಕೊಡ್ಬೇಕು. ಅದು ಬಿಟ್ಬಿಟ್ಟು ನೀನು ಕೈಯ ಕೈಯ ಪಿಯ ಪಿಯ ಅಂದ್ರೆ ಮನೇಲಿ ಯಾರು ಸೋರ್ಸ್ಕೊಂಡೋದ್ರಿ ಕಾಲದಲ್ಲಿ? ಏನ್ ಅನ್ಕೊಂಡಿದ್ದೀನಿ ನೀನು? ಯಾವ ಕಾಲದಲ್ಲಿ ನೀನು ಹೇಳು ನೀನು. ಓ, ನೀನು ಬೇರೆಯವ್ರು ನೋಡ್ಬಿಟ್ರೆ ನೀನು ಓಡ್ಬಿಡ್ತಿದ್ಯ ಅಷ್ಟೇ. ಈ ಕಾಲದಲ್ಲಿ ಎಂತೆಂತ ಐಕ್ಲವೆ ಅಂತ ನಿನ್ಗೇನು ಗೊತ್ತು? ಈಗ ಫೋನ್ ಕಂಡಿರವು ಗೊತ್ತಾ? ಫೋನ್ ಕಂಡಿರವು ಹೆಂಗೆ ಆಡ್ತವೆ ಅಂತ ನಿನಗೆ ಗೊತ್ತಿಲ್ಲ. ಹಂಗಿರ್ಬೇಕು ಹಿಂಗಿರ್ಬೇಕು, ಅತ್ತೆ ಮನೆ ಹಂಗಿರ್ಬೇಕು ಹಿಂಗಿರ್ಬೇಕು, ಅತ್ತಿರ್ಬಾರ್ದು ಮಾವಿರ್ಬಾರ್ದು ಅನ್ಕೊಂಡು ನಾಟಕಕ್ಕೆ ಆಟ ತೆಗಿತಾ ಕುತ್ಕೊಳ್ಳವು. ಕಂಡ ಬೇರೆಯವ ಯಾವನಾರು ಓದಿರವನ ಇಲ್ಲ ದೊಡ್ಡವ್ರ ಮನೆಯಿಂದ ಇಲ್ಲ ನಮ್ಗೆ ಸರಿ ಸಮಾನವಾಗಿರೋರು ತಂದಿದ್ರೆ ಆಡೋರು. ಓ, ಏನೋ ಬಡವ್ರ ಮನೆ ಹೆಣ್ಣು ತಂದ್ಬಿಟ್ಟಿನಿ ಅನ್ಬಿಟ್ಟು ನೀನು ಹೆಣ್ಣಿನ ಮೇಲೆ ದೌರ್ಜನ್ಯ ಮಾಡಕ್ ಹೋಯ್ತಿದ್ದೀಯಾ? ನೋಡು ಗಿರ್ಜಾ, ಇಷ್ಟ ಇದ್ರೆ ಜೊತೆಗಿರು, ಬೇಡ ಅನ್ನಕ್ಕಿಲ್ಲ. ಇಲ್ವಾ ಮರ್ಯಾದಿಂದ ಏನು ಕೊಡ್ಬೇಕು ಕೊಟ್ಬಿಟ್ಟಿರೋದ್ ಕಲಿ. ನಾನೆಲ್ಲ ಇರೋನೊಬ್ಬ ಮಗ ಅಚ್ಚುಕಟ್ಟಾಗಿರ್ಲಿ ಅಂದ್ರೆ ನಿಂದು ಏನು ಖ್ಯಾತೆ ನಿಂದು? ಏನು ತೆಗಿತಾರ ನಿನ್ ಖ್ಯಾತೆ? ಏನು ತೆಗಿತಾ ಕೂತಿದ್ದೀನಿ ನೀನು ಅಂದ್ಬಿಡ್ತಿದ್ದಿ. ಏನಂತವ ಅವ, ನೀನು ಮಾತ್ರ ಪಾಲ ಅಷ್ಟು ದಿವಸ ಆದ್ಮೇಲೆ ಕೊಟ್ಟೆ, ನಾನು ಈಗಲೇ ಕೊಡುವಂತ ಇದ್ದೀರ ನೀನು. ನಿನಗೊಂದು ನ್ಯಾಯ, ನಿಮ್ಮ ಮಗಳಿಗೊಂದು ನ್ಯಾಯ ಅಂತ ಅಂತಿದ್ದಿ. ಬರ್ತದೆ ನಿನ್ನ ಬಾಯಲ್ಲಿ, ನನಗೂ ಗೊತ್ತು. ನಾನು ಒಂದು ಮಾತು ಹೇಳಿದ್ದು ಅಷ್ಟೇ, ಇರೋನೊಬ್ಬ ಮಗ ಜೊತೆಗಿರುವ ಅಚ್ಚುಕಟ್ಟಾಗಿ ಅಂತ. ರವಿ ನೀವೇ ನಿನ್ನ ಬಿಟ್ಬಿಟ್ಟಿರಾಕಿಲ್ಲ ಹಂಗನ್ಬಿಟ್ಟು ಹಂಗನ್ನೋಳು ಏನಕ್ಕೆ ಮದುವೆ ಮಾಡಿದೆ ಮಗನಿಗೆ? ಇರ್ಸ್ಕೊಳ್ವೆ ನಿನ್ನ ಜೊತೆನೇ, ನಿನ್ನ ಮಾತು ಹೇಳ್ದಂಗೆ ಕೇಳ್ಕೊಂಡು ಇರ್ಸ್ಕೊಳ್ವೆ.
ಆಗಿಲ್ಲ ಅದು. ಈಗ ನಾ ಜೀವ ತೆಗೆದ್ಬಿಟ್ಟು ಹೆಣ್ಣು ಸಿಗ ಗಂಟವ ಹೆಣ್ಣು ನೋಡು ಹೆಣ್ಣು ನೋಡು ಅಂತ ಜೀವ ತಿಂದ್ಬಿಟ್ಟು ಈಗ ಏನೋ ಒಳ್ಳೆ ಹೆಣ್ಣು ಸಿಕ್ಕದ ಅಚ್ಕಟಾಗಿ ನೋಡ್ಕೊಳ್ದಾನೆ ಬಿಟ್ಬಿಟ್ಟು ಕ್ಯಾತ್ ತೆಗಿತಾ ಕೂತಾವಳೆ. ಮರ್ಯಾದಿಂದ ಅಚ್ಕಟಾಗಿ ನೋಡ್ಕೊ ನೀನು. ಏನು ಇಷ್ಟು ಉಗ್ದ್ರುವೆ ಕಿವಿ ಮೇಲೆ ಹಾಕೊಳ್ದಂಗೆ ಸುಮ್ಮನೆ ನಿಂತಿದ್ಯಲ್ಲ ನೀನು. ಅದೇ ಗಿರ್ಜಾ, ಈ ಪಾಟಿ ಬಂಡಿ ಹಿಡ್ದೋಗಿದ್ದಿ ನೀನು. ಏನು ಮಾನ ಮರ್ಯಾದೆ ಇಲ್ವಾ ನಿನಗೆ? ಇಲ್ಲ ಹೆಣ್ಣು ಕಾಣ್ತಾ ಇಲ್ಲ. ಇಲ್ಲ ರವಿ.
ಏ, ಏನೋ ಹುಷಾರಿದ್ದಿಲ್ವಂತೆ, ಆಸ್ಪತ್ರೆ ಕರ್ಕೋಗವನೆ.
ಏ, ಹೇಳಿಲ್ವಾ ಸಂಜೆ ಗಂಟೆ ಒಟ್ ನೋವು ಒಟ್ ನೋವು ಅಂತ ನಿಂತ್ಕೊತಾಳೆ ಅಂತವ. ಮುಚ್ಚು ಗಿರ್ಜಾ ಬಾಯ. ಸಂಜೆ ಗಂಟೆ ಒಟ್ ನೋವು ಅನ್ಕೋತಾರೆ. ಒಂದ್ ಹೆಣ್ಣಾಗಿ ಇನ್ನೊಂದ್ ಹೆಣ್ಣನ್ ಕಷ್ಟ ಸುಖ ಅರ್ಥ ಮಾಡ್ಕೊಳ್ಳೋದು ಹೆಂಗಿದ್ದದು? ನಿನ್ನಂಗೆ ಹಾಡ್ತಾ ನಿಂತ್ಕೊಳ್ಳೋದು ಹೆಂಗಿದ್ದದು? ಏನ್ ಅನ್ಕೊಂಡಿದ್ದಿ ನೀನು? ಓ, ನಮ್ಮಟ್ಟೆ ನೋಡಿದೀಯಾ? ನಮ್ಮಟ್ಟಿ ಐಕ್ಲ ರತ್ನಿ ತಾರನವ್ರನ್ನೆಲ್ಲ ನೋಡಿದೀಯಾ? ಅವ್ರು 15 ದಿವಸ ಮನೆ ಕಳೋರು, ಹೇಳ್ತಿದ್ದಿಲ್ಲ ಒಟ್ ನೋವು ಒಟ್ ನೋವು ಅನ್ಕೊಂಡು. ಏನು ಕಷ್ಟ ಸುಖ ಅರ್ಥ ಮಾಡ್ಕೋಬೇಕು ಕಣೋ ಗಿರ್ಜಾ ನೀನು. ಹೆಣ್ಣೈಕ್ಳು ಅಂದಮೇಲೆ ಎಲ್ಲ ಇರ್ತದೆ, ಹೊಟ್ಟೆ ನೋವು ಪಟ್ಟೆ ನೋವು ಅದು ಇದು. ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ನೀನ್ ಜಗಳ ತೆಗೆದ್ರೆ ಏನ್ ಮಾಡಕ್ಕದದು? ಏನು ಹೊಟ್ಟೆ ನೋವು ಬಾ ಅಂತವ್ರೇನು ವರ ಬೇಡ್ಕೊ ಬಂದಿದಾರ? ಅದೇ ಯಾಕೆ ಬರೋದಕ್ಕೆ ಏನ್ ಮಾಡಕ್ಕದದು? ಅಲ್ಲ, ನಿನ್ ಗಂಡನ್ಗಿರ ಒಂದ್ ಸ್ವಲ್ಪ ಮನ್ಸತ್ವಾಗ ನಿಂತವಿಲ್ವಲ್ಲ, ಅದ್ ಯಾಕಂಗ್ ಕಲ್ತ್ಕೊಂಡೆ ನೀನು ದುರ್ಬುದ್ಧಿಯ? ಮೊದ್ಲು ಅಕ್ಕಪಕ್ಕದವ್ರ ಜೊತೆ ಮಾತುಕತೆಯ ಮೊದಲು ಬಿಡು ನೀನು. ಪುರ್ಸೊತ್ತಾಗದಾಗ ಅವ್ರ ಜೊತೆಗೆ ಮಾತಾಡ್ತಾ ಮಾತಾಡ್ತಾ ಮನೆ ಹಾಳು ಮಾಡಾಕ್ ಬಿಡ್ತಾರೆ ನೀನು. ಅವ್ರ ಜೊತೆ ಎಲ್ಲ ನಿಂತ್ಕೊಂಡು ಕುಂತ್ಕೊಂಡು ಕಾಲ ಕಳಿ ನೀನು. ಮನ್ಗಿನೇ ಹಾಳು ಮಾಡ್ಬಿಟ್ಟು ಎಕ್ಕುಡ್ಸ್ಬಿಟ್ಟರು. ವಸಿಯ ಹುಷಾರಾಗಿರೋದ್ ಕಲಿ ನೀನು. ಜಾಸ್ತಿ ಹಾಡ್ಬೇಡಕತ್ತೆ. ಏನೋ ಹಾಡ್ತೀರ ಚಂದ ನೋಡು, ಹಾಡ್ತೀರ ಚಂದ ಬಾ. ನೋಡಿ ನೋಡಿ, ಇವಳನ್ನ ಅಕ್ಕಪಕ್ಕದ ಮನೆಯವ್ರ ಜೊತೆಗೆ ಸೇರೋದೋಸೆ ಕಡಿಮೆ ಮಾಡಿ ನೀ. ಹಾಳು ಮಾಡಕ್ ಬಿಡ್ತಾರೆ ಮನೆಯ ಒಟ್ಟಿಗೆ. ಇವಳು ಬುದ್ಧಿ ಇರಬೇಕು, ಕತ್ಗೊಯ್ಸಾಗಂಗೆ ಗೊಯ್ಸಾಗದೆ ಹೆಂಗ್ ಕುಣ್ದಾಳು ನೋಡಿ, ಹೆಂಗ್ ಕುಣಿತಾವ. ನಾನು ಮನೆಗೆ ಬರಬಾರ್ದು ಅನ್ಕೊಂಡಿದ್ದೆ, ಆದ್ರೂ ಬಂದೀನಿ ನೋಡು ಗಿರ್ಜಾ. ನೆಟ್ವಾಗ ನೆಟ್ವಾಗ ಬುದ್ಧಿ ಕಲೆ. ಹೆಣ್ಣಿಗೆ ಹೆಂಗೆ ಹಿಂಸೆ ಕೊಡ್ತಿದ್ದಿ? ನಿನ್ನ ಮಗಳಂಗೆ ತಾನೇ ಅವಳುವೆ. ಇದೇ ಶಿಕ್ಷೆಯ ಲಕ್ಷ್ಮಿ ಕೊಟ್ಬಿಟ್ಟಿದ್ರೆ ನೀ ಸುಮ್ಮನಾಗ್ಬಿಡುವ? ಸುಮ್ಮನಾಗುವ ಹೇಳು. ಇಲ್ಲ ಇಂಥದ್ನೇ ಹೆಣ್ ತಂದ್ಬಿಟ್ಟು ರವಿ ಗಂಟ ಕಂಡಿದ್ರೆ ನೀನು ಯಾವತ್ತೋ ಓಡಿಸ್ಬಿಡುವೆ. ಏನೋ ನಾವು ನಮ್ಮ ಮೊಮ್ಮಗಳು ಅನ್ಕೊಂಡು ಹೊಡಿಕೊಂಡಿವಿ ಚೆನ್ನಾಗಿ. ಮನೆಗೆ ಬಂದಿರೋ ಇನ್ನ ನೀನು ಹೆಂಗೆ ಮಡಿಕೋಬೇಕು? ಓದ್ತಾವು ನನ್ನ ಮೊಮ್ಮಗಳು ಚೆನ್ನಾಗವಳೆ, ನಾವೇ ಕಂಡವ್ರೇನ ಚೆನ್ನಾಗಿ ಮಡಿಕೋಬೇಕು ಅಂದಾನೆ ಬಿಟ್ಬಿಟ್ಟು ಹಾಡ್ತಾ ನಿಂತಿರ ಚಂದ ನೋಡು, ಹಾಡ್ತಾ ನಿಂತಿರದ. ಇವಳಿಗೆ ಎಷ್ಟು ಗುರುವೆ ಮಾನ ಮರದಿಲ್ಲ ಕಂತಕೋ. ಉಗ್ದಿ ಉಗ್ದಿ ನಾವೇ ಬಂಡ್ ಹಿಡ್ದೋ ಕೂತೀವಿ. ಏನೀಗ ಏನ್ ಗಿರ್ಜ, ಈಗ ಏನ್ ಮಾಡಿ ಹೇಳು ನೀನು? ಸುಮ್ಮನೆ ನಮ್ಮವ್ವ ಕೆಟ್ಟವಳು ಅಂತ ಅನ್ಬೇಡ ನೀನು. ಈಗ ಬರೀ ಮಾತಲ್ಲಿ ಹೇಳ್ತಾವನಿ. ಮರುವಾದಿಯಿಂದ ಬಾ, ಎಣ್ಣೆ ಹಚ್ಕಟ್ಟಾಗ ನೋಡ್ಕೊಳ್ಳಿ. ನಂಬಿಟ್ಟು ಬಂದದೆ. ಬೇರೆಯವ್ರಾಗಿರೋ ಮೂರು ಮೂರು ದಿವಸಕ್ಕೂ ನೀನು ಆಡ ಆಟಕ್ಕೆ ಜಗಳ ತೆಗಿತಾ ನಿಂತಿಕೊಂಡಿರೋರು. ಇಲ್ಲಿ ಗಂಟ ಬಂದಿದ್ದಿ, ಇದೇ ಇಲ್ಲಿ ಗಂಟ ಮದುವೆಯಾಗಿ ಇಷ್ಟು ದಿವಸ ಆಯಿತು. ಹಾಂ, ನಮ್ಗೆ ಇದೇ ಬೇಕು, ಅದೇ ಬೇಕು, ಅದನ್ನೇ ಉಣ್ಬೇಕು, ಅದನ್ನೇ ತಿನ್ಬೇಕು, ಅಂಥದೇ ಬಟ್ಟೆ ಬೇಕು, ಅಂಥವೇ ಒಡವೆ ಬೇಕು. ಹಾಂ, ಒಂದು ಬಾಯಿ ಬಿಟ್ಟು ಕೇಳಿಲ್ಲ. ಕೊಟ್ಟರೆ ಈಸ್ಕತ್ತದೆ, ಉಣ್ತದೆ, ತಿಂತದೆ, ಇಕ್ಕತ್ತದೆ, ಉಡ್ತದೆ, ಇರ್ತದೆ. ಇನ್ನೇನು ಮಾಡಿದದು? ಅದಕ್ಕೂ ಸೌರ್ಸಕ್ಕಾಗ್ಲಿಲ್ಲ ಅಂದರೆ ನೀನು ಯಾವ ಸೀಮೆ ಹೆಂಗ್ಸೋ ಕಣೆ, ನನಗೆ ಗೊತ್ತಿಲ್ಲ. ಇಷ್ಟು ಸೌರ್ಸಕ್ಕಾಗ್ಲಿಲ್ಲ ಅಂತ ನಮ್ಮನೆ ರತ್ನಿನೇ ತಾರುನೇ ನೋಡು ಬಾ. ಏನಾದ್ರು ತಗೊಂಡಿಲ್ಲ ಅಂದ್ರೆ ಮತ್ತೆ ತಕೊಡು, ಇದು ತಕೊಡು, ಕಾಸಿಲ್ಲ ಅಂದ್ರೆ ಬಿಡಕ್ಕಿಲ್ಲ. ಅತ್ತ ಕೊಡು, ಇತ್ತ ಕೊಡಿ, ಅತ್ತ ಕೊಡಿ, ಇತ್ತ ಕೊಡಿ ಅನ್ಕೊಂಡು ನಿಂತ್ಕೊಬಿಡ್ತಾರೆ. ಅಂತಿದ್ರಲ್ಲಿ ಈ ಕಾಲದಲ್ಲಿ ಹೆಣ್ಣು ಸಿಕ್ಕಿರೋದು ಹೆಚ್ಚು. ಹೆಂಗ್ ಮಡಿಕಬೇಕು? ತೊಳೆದ್ ಮುತ್ನಂಗೆ ಮಡಿಕೊಳ್ಳೋರು ಬೇರೆಯವ್ರು ಯಾರು ಹಾಗಿದ್ರೆ. ಇವಳು ಸಂಜೆ ಗಂಟೆ ಜಗಳ ಕಿರ್ಕ ನಿಂತವಳೆ. ನೀನು ಆಡ್ತಿರೋ ಜಗಳಕ್ಕೆ ನಿನ್ನ ಮುಂದಳನೆ ಎತ್ತಿ ಮನೆಯಿಂದ ಆಚೆ ಹಾಕಿರೋರು ನಿನ್ನ. ಓಹೋ, ಏನು ಹಾಕ್ತೆ ಅನ್ಬಿಟ್ಟೇನು? ಏನು ಮಾಡ್ತಿದ್ದಿ ನೀನು?
ಏನು ಏನು ಗಿರ್ಜ ನಿನ್ ಕತೆ ಏನು ಹಸಿ ಬಾಯ್ ಬಿಟ್ಟು ಮಾತಾಡೋ ನೀನು. ಹಿಂಗೆ ನನ್ಗೆ ಎಷ್ಟೇ ಹೇಳಿದ್ರು ನೀನು ಬಾಯಿ ಮುಚ್ಕೊಂಡು ನಿಂತ್ಕೊಬೇಡ ನೀನು. ಕೋಪ ಬರ್ತದೆ ಕೋಪ. ಅದೇನೋ ಮಾತಾಡಿ ನೀವು ಕರ್ಸಿದ್ರಲ್ಲ ಇವಳು. ನಾವು ಅಷ್ಟು ಕರೆದ್ರು ಏನು ಜ್ಞಾನ ಇಲ್ಲದಳಂಗೆ ನಿಂತಿರೋ ಚಂದ ನೋಡಿ ಹೆಂಗ್ ನಿಂತಿದ್ದಳು. ಅಲ್ಲ ಕಣವ, ಅದು ಯಾಕಂಗ ಆಡ್ತಿದೀಯ ನೀನು? ಅದು ಯಾಕಂಗ ಆಡ್ತಿದೀಯ ಹೇಳು ನೀನು. ಅಲ್ಲ, ಅವಳು ಏನ್ ಕೊಟ್ಟವಳು ಅನ್ಬಿಟ್ಟು ನೀನು ಅವಳು ಪರವಾಗಿ ಮಾತಾಡ್ತಿದ್ದಿ ನೀನು. ಅಲ್ಲ ಕಣವ, ನಾನು ಮಗಳು ನಿನ್ಗೆ ಅವಳ ಹೇಳಿಗ ನನಗೆ ಅದೇ ಅನುಮಾನ. ನೀ ಸಂಡೆ ಗಂಟವ ಅವಳ ಪರ ಮಾತಾಡ್ಕೊ ಹೋದ್ರೆ ನೀನು. ಲೇ ಗಿಜಾ, ಏನ್ ನೀನ್ ಮಾತಾಡ್ತೀರ ಚಂದ? ನೀನೇ ಕಣಮಿ ಮಗಳು ನೀನೇಯ. ಅಲ್ಲ, ನಾನು ಹೇಳ್ತಿರೋದು ಇಲ್ಲಿ ಮಗಳು ಅವಳು ಇವಳು ಅಂತವೆಲ್ಲ ಗೊತ್ತಿರೋದು. ನೀನು ಯಾಕಂಗ ಆಡ್ತಿದ್ದಿ? ಕಾರಣ ಹೊಸಿ ಹೇಳು ನೀನು ನನಗೆ. ಏನು ಕಾರಣ ನಿಂದು? ಸರಿ, ಏನಾಯ್ತು ಹೇಳೀಗ? ನಿನ್ ಕಷ್ಟ ಸುಖ ಇದ್ರೆ ನಾವು ಬಗೆಹರಿಸ್ಕೊಡ್ತೀವಿ. ಅದೇನು ಬೊಗಳು, ಅದೇನು ಕಷ್ಟ ಆಗಿರೋದು? ವಟ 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 ಅಂತ ನೈಸನಿ ಹೆಂಗೆ ಆಡ್ತಿದ್ಯಲ್ಲ. ಅವ್ವ, ನಿನ್ಗೆ ಎಷ್ಟ್ ಸಲ ಹೇಳನವ, ಈ ಒಂದು ಕೆಲಸ ನೆಟ್ಟಗ್ ಮಾಡಕ್ಕಿಲ್ಲ ಕಣವ, ಒಂದು ನೆಟ್ಟಗ್ ಮಾಡಕ್ಕಿಲ್ಲ. ನೆಟ್ಟಗ್ ಮಾಡಕ್ಕಿಲ್ಲ ತಾನೆ ಕೆಲ್ಸವ. ಹೇಳ್ಕೊಡು, ಕಲ್ಸ್ಕೊಡು. ಅದು ಬಿಟ್ಬಿಟ್ಟು ನೀನು ಎಲ್ಲಕ್ಕೂ ಗೊಣಿಕ ಗೊಣಿಕ ಕೂತ್ಕೊಂಡ್ರೆ ಏನೇ ಮಾಡಿದ್ರು ಬೆಳ್ ತೋರಿಸಿ ಅಂತಲ್ಲ, ಸರಿಲ್ಲ ಸರಿಲ್ಲ ಅನ್ಕೊಂಡು ಇನ್ನೆಂಗ್ ಮಾಡೋರು? ನಾನು ನೋಡಿಲ್ವಾ ಹೆಣ್ಣು ಆಗ್ತಾನ್ವಾ? ಮನೆ ಏನ್ ಕನ್ನಡಿ ಹಂಗಿರ್ತದೆ? ಹಾ, ಏನ ಹೆಣ್ಣು ಅಚ್ಚುಕಟ್ಟು ಮಾಡ್ಬಿಟ್ರೆ ಮನೆ ಕನ್ನಡಿ ಹಂಗಿರ್ತದೆ. ನೀನು ನೋಡಿ ನೀನು ನಾನು ಬೇಕತ್ತೆ ಕಂತಕೋ. ಅಲ್ಲ, ಮದುವೆ ಆಗಕ್ಕಿಂತ ಮುಂಚೆದ್ಲಯ್ಯ ಎಲ್ಲ ಕೆಲಸನೂ ಮಾಡ್ಕೊಂಡು ನೀನೇ ಸಾಯಿವೆ, ಕೂತ್ಕೊಳಕ್ ಪುರ್ಸೊತ್ತಿಲ್ದಾನೆ. ಈಗ ಎಲ್ಲನೂ ಮಾಡ್ಕೊಡ್ತಾ ಕೂತದೆ. ಏನು ಎಲ್ಲ ಕೆಲಸ ಮಾಡ್ಕೊಯ್ತದಲ್ಲ, ಅದಕ್ಕೆ ಕಾಲ ಕಳೆಯಕ್ಕೆ ನೀನು ಅಕ್ಕಪಕ್ಕದ ಮನೆ ಹೋಗಿ ಕೂತ್ಕೊಂಡು ನೀನು ಏನು ಮೀಟಿಂಗ್ ಮಾಡಿಯ? ಮೀಟಿಂಗ ನಡ ಮುರ್ದಾಕ್ಬಿಡ್ತೀನಿ ನೀನ. ಅತ್ತಾಗಿತ್ತಾಗಿ ನೀನು ಅವ್ರ ಮನೇಲಿ ಕೂತ್ಕೊಬಿಟ್ರೆ ನೀನು ಯಾವಾರ ಎಷ್ಟಿದಷ್ಟು ನೋಡ್ಕೊಂಡು ಕಂಡ ಆಚೆ ವಿಚಾರ ಮಾತಾಡಿದ್ದು ಅಲ್ಲೇ ಬಿಟ್ಬಿಟ್ಟು ಬರ್ಬೇಕು, ಮನೆಗೆ ತಗೊಬರಕ್ಕಾಗಲ್ಲ. ಏನು ಮನೆ ಉದ್ಧಾರ ಆಯ್ತವ ಅನ್ಕೊಂಡಿದ್ಯಾ ನೀನು? ಮನೆ ಉದ್ಧಾರ ಆಯ್ತವೆ ಅನ್ಕೊಂಡಿದ್ಯಾ? ಹೆಂಗೆ ಹೇಳು ನೀನು? ಜಾಸ್ತಿ ಏನು ಅವ್ರೇನು ಸರಿಯಾದ ಸರಿಯಾದ ಕರ್ತೀರಾ ನೀನು? ಅವ್ರು ಸರಿಯಾದ ಕರ್ತೀರಾ? ಅವ್ರ ಜೊತೆ ಹೋಗಿ ಹೋಗಿ ಕುತ್ಕೊತಿದ್ಯಲ್ಲ ನೀನು. ಕೆಲಸ ಕೆಮ್ಮಿ ಇಲ್ಲ ಅಂದ್ರೆ ಹಿತ್ಲಲ್ಲಿ ಕಳೆಯೋದೆ ಕೀಳು, ಹೊಲಕ್ಕೆ ಹೋಗು. ಅದು ಬಿಟ್ಬಿಟ್ಟು ನೀನು ಇಲ್ಲ ನಿದ್ದೆ ಮಾಡು, ಟಿವಿ ನೋಡು, ಅದೇ ಅವ್ರ ಜೊತೆ ಎಲ್ಲ ಮಾತಾಡು, ಕತೆ ಹೇಳಂತದ್ದು ಏನಿದದು ನಿನಗೆ? ಬಡ್ಕತೀನಿ ನಾನು ಆಗ್ಲಿಂದ. ಅವ್ರ ಸುದ್ದಿ ಸೇರ್ಬೇಡ. ಎಷ್ಟು ಬೇಕೋ ಅಷ್ಟು ಮಾತಾಡ್ಬಿಟ್ಟು ಜನ ಬೇಡ ಅಂತ ನಾನು ಹೇಳಕ್ಕಿಲ್ಲ. ಅವರು ಬೇಕು, ಎಷ್ಟು ಬೇಕೋ ಅಷ್ಟರಲ್ಲಿ ಇಡ್ಸ್ಕೊ. ಅದು ಬಿಟ್ಬಿಟ್ಟು ನೀನು ಅವ್ರ ಜೊತೆ ಮಾತಾಡಿ ತಂದು ಮನೇಲಿ ನೀನು ಇದು ಮಾಡಕ್ ಬರ್ಬೇಡ. ಅವ್ರಿಗೆ ಏನೋ ಒಂದು ಹೇಳ್ತಾರೆ ಅತ್ತೆ ಸೊಸೆರನ್ನ ತಂದಾಕಕ್ಕೆ. ಕೇಳ್ಬಿಟ್ಟಿಯ ನೀನು? ಮೊದಲು ಸೊಸೆ ಸರಿ ಸೊಸೆ ಸರಿ ಅನ್ಕೊಂಡಿದ್ದೆ, ಈಗೇನಾಯ್ತು? ಓ, ಚುಚ್ಚವೆಲ್ಲ ಕಿವಿಲೇನು ಚುಚ್ತಾ ಇದಾವೆ ಅವ್ರು ಹೇಳೋವೆಲ್ಲವ. ಇದೇ ಕೊನೆ ಸರಿ ಗಿರ್ಜಾ, ಇನ್ನೊಂದ್ಸರಿ ನೀನು ಹಿಂಗೆ ಮಾಡಿದ್ರೆ ಮಾತ್ರವ ಸರಿಯಾದ ಕೆಲಸ ಆಗೋಯ್ತವೆ. ಈಗ ಏನೋ ಮಾತಲ್ಲಿ ಹೇಳ್ತಾವ್ನಿ, ನಿನ್ನ ಮಗನಿಗೂ ನೆಟ್ವಾಗ ನೆಟ್ವಾಗ ಬುದ್ಧಿ ಹೇಳ್ಕೊಡು. ಬೇರೆಯವ್ರಾಗಿದ್ರೆ ಅಂತ ಹೆಂಡ್ತಿ ಕಟ್ಕೊಂಡು ಚಿಂದ ಅಂತ ಹೇಳ್ತೀಯ. ಈಗ ಪರಾರಿಯಾಗಿರೋರು ನಿನ್ನ ಒಂದು ಮೂಲ್ಗೆ ಹಾಕ್ಬಿಟ್ಟು ಮನೆಯಿಂದ ಆಚೆ ಹಾಕ್ಬಿಟ್ಟು ಸರಿಯಾಗಿ ಮಾಡಿರೋರು. ನಿನ್ನ ಮಗ ಏನು ಏನು ಸರ್ಗಿಡ್ಕ ಊನ್ ಸರ್ಗಿಡ್ಕ ಸುತ್ತಾನಲ್ಲ, ಇಷ್ಟು ಉದ್ದಾಗಿದ್ರುವೆ ಇರಬೇಕು ಅವ್ವ ಅವ್ವನ ಪ್ರೀತಿ ಇರಬೇಕು ಹಂಗನ್ಬಿಟ್ಟು ಬರ ಹೇಳ್ತೀಯ ಬುಡಕಲ್ಲ. ನಿನ್ನ ಪ್ರೀತಿ ಅಷ್ಟೊಂದರ ಇರೋನು ಏನಕ್ಕೆ ಮದ್ವೆ ಆಗ್ಬೇಕಾಯ್ತು? ನಿನ್ನ ಹೆಸರನ್ನ ಹಿಡ್ಕ ಸುತ್ತವನು ಏನೋ ಮನೆಗೆ ಹಾಳೆ ತಿತ್ತಿಲ್ಲ ಅನ್ಬಿಟ್ಟು ಹೆಣ್ಣ ಮದ್ವೆ ಮಾಡ್ಕ ಕರ್ಕ ಬಂದ್ರೆ ನೀವು ಮನೆಗೊಂದು ಹಾಳೆ ಬೇಕಾಯ್ತು ಅಂತ ಪ್ರೀತಿಯಿಂದ ಮನೆ ಮಗಳನ್ನ ನೋಡ್ಕೊಳ್ಳಿ. ಹೆಣ್ಮಕ್ಳು ಇರ್ಬೋದು, ಅವ್ರು ಮದ್ವೆ ಆಗ್ಬಿಟ್ಟು ಬೇರೆ ಮನೆಗೆ ಹೋಯ್ತಾರೆ. ಬರೋ ಸೊಸೆರೆ ಕಣವ, ನಿಮ್ಮ ಕಾಲಕ್ಕೆ ಕಷ್ಟ ಸುಖ ನೋಡೋರು. ಈಗ ಜಗಳ ಕಾಲ ಹಾಡ್ಬೋದು, ಕೊನೆಗೆ ಆಗವ್ರೆ ಅವರು. ಸತ್ ಕಾಲಕ್ಕೆ ಮಡಕೆ ತೆಗಿಯೋರು ಅವರು. ಏನೋ ಎಣ್ಣೆಗಳು ಬರ್ತವೆ, ಒಂದು 4 ದಿವಸ ಹತ್ಬಿಟ್ಟು ಹೋಯ್ತವೆ.
ಆಯ್ತಾ? ಅವಳುವೆ ಕಂಡವ್ರ ಮನೆ ಹೆಣ್ಮಗಳೇ. ಏನೋ ಅವ್ರೇನೋ ಬೀದಿಲಿ ಬಿಸಾಕಿದ್ದಿಲ್ಲ, ಇಲ್ಲ ಅಕ್ಕಿ ಹಸಿಟ್ಟು ರಾಗಿ ಹಸಿಟ್ಟು ಕೊಟ್ಬಿಟ್ಟು ಸಾಕ ಬಂದಿತ್ತಿಲ್ಲ ಕಣವ. ಅವ್ರುವೆ ಕಂಡವ್ರ ಮನೆ ಹೆಣ್ಮಕ್ಳೇ, ನಿಮ್ಮ ಮನೆ ಹೆಣ್ಮಕ್ಳು ಹೆಂಗೆ ಹಂಗೆ. ಅವ್ರ ಮನೆಯವ್ರಿಗೂ ಪ್ರೀತಿಯಿಂದ ಅವ್ರ ಮನೇಲಿ ಏನೋ ಆಗಲಿ ಉಪ್ಪೋ ಕಳ್ಳೆಯೋ ಏನೋ ಕೊಟ್ಕೊಂಡು ತಿನ್ಸ್ಕೊಂಡು ಸಾಕಿರ್ತಾರೆ ಪ್ರೀತಿಯಿಂದ. ಹಿಂಗೆಲ್ಲ ಹಾಡೋದು. ಎಷ್ಟು ಹೇಳಿದ್ರು ಬುದ್ಧಿ ಕಲ್ತೀಯ ನೀನು? ಬುದ್ಧಿಯಾ ನೀನು ಹೀಗೆ ಕಾಲಕ್ಕೆ ಬುದ್ಧಿ ಕಲಿಯಕ್ಕಿಲ್ಲ. ನಿನ್ನ ಮನೆ ನಿನ್ನ ಸಂಸಾರ ಉದ್ಧಾರ ಆಗಬೇಕು ಅಂದರೆ ಇನ್ನು ಮುಂದಕ್ಕೆ ಕರುವೆ ಆಗಿದ್ದಾಗೋಗ್ಲಿ. ಮುಂದಕ್ಕೆ ಕರುವೆ ನೆಟ್ವಾಗ ನ್ಯಾರವಾಗಿ ಕತೆ ಗೀತೆ ಹಾಡ್ಕೊಂಡು ಮಾತಾಡ್ಕೊಂಡು ಸುಮ್ಮನೆ ನೆಟ್ವಾಗ ನ್ಯಾರವಾಗಿ ಹೊಂಟೋಗು. ನೀನು ಹಿಂಗಾಡಿದ್ರೆ ಏನು ಕಂಡೋಳ ಮನೆ ಎಲ್ಲ ಕಣಪ್ಪ ಹಾಳಾಗೋದು. ನಿನ್ನ ಮನೆ ನಿನ್ನ ಮನೆ ಹಾಳಸ್ತಾ ಕೂತ್ಕೊಳ್ಳೋದು ನೀನು. ಅವ್ರ ಇವ್ರ ಮಾತೆಲ್ಲ ಕೇಳ್ತಾ ಕೂತ್ಕೊಂಡ್ರೆ ಯಾಕೇನು ಬುದ್ಧಿ ಇಲ್ವಾ? ಇಷ್ಟು ವಯಸ್ಸಾಗದೆ ಏ ಮೊಮ್ಮಕ್ಕಳು ಬರೋ ಕಾಲ. ಹಾಡ್ತಾ ಚಂದ ನೋಡು, ಹಾಡ್ತಾ ಚಂದ ಬಾ, ಹೆಂಗ್ ಹಾಡ್ತಾ ನಿಂತಿದ್ದಾಳು. ಸರಿ ಕತ್ ಬಿಡು ಅವದೇ, ಯಾಕಂಗ ಅಡಿಗೆ ನೀನು ಸರಿ ಕತ್ ಬಿಡು. ಈಗ ಸಮಾಧಾನವಾ? ನೀನು ಹೇಳಂಗ ಕೇಳ್ತೀನಿ. ಸರಿ ಕತೆ, ಈಗ ಏನ್ ಮಾಡ್ಬೇಕು ಈಗ? ಅದ್ನಾರು ಹೇಳು ನೀನು, ಏನ್ ಮಾಡ್ಬೇಕು ಈಗ? ಮೊದಲು ನೀವು ಹೆಣ್ಣ ಮನ್ಸು ಥರ ನೋಡೋದ್ ಕಲೀರಿ, ಆಮೇಲೆ ಮುಂದಕ್ಕೆ ಎಲ್ಲವ ತಾನಾಗ್ ತಾನೇ ಸರಿ ಆಯ್ತದೆ. ಅವ್ರ ಅಪ್ಪನ ಮನೇಲೆ ಬಡತನನೇ ಇರ್ಬೋದು, ಹಿಂಗೆ ಆಡ್ತಿದ್ದಿಲ್ಲ. ನೀವು ಉಣ್ಣಕ್ಕೆ ಇಟ್ಬಿಟ್ಟು, ತಿನ್ನಕ್ಕೆ ಇಟ್ಬಿಟ್ಟು, ಬಟ್ಟೆ ತಂದು ಕೊಟ್ಬಿಟ್ಟು, ಬರೆ ತಂದು ಕೊಟ್ಬಿಟ್ಟು ಹಿಂಗೆ ಹಾಳ್ನಂಗೆ ನೋಡಿದ್ರೆ ಯಾವ್ದಕ್ಕೂ ಆಸಿ. ಒಂದು ಹೊತ್ತು ಉಣ್ಣಕ್ಕೆ ಕಡಿಮೆನೇ ಆಗಲಿ, ತಿನ್ನಕ್ಕೆ ಕಡಿಮೆನೇ ಆಗಲಿ, ಬೇಕಾದ್ರೆ ವಸ್ತು ಒಡವೆಗೆ ಕಡಿಮೆನೇ ಆಗಲಿ, ಪ್ರೀತಿ ಕಡಿಮೆ ಆಗ್ಬಾರ್ದು ಕಣ ಗಿರ್ಜಾ. ಯಾವತ್ತೂ ಪ್ರೀತಿ ಕಡಿಮೆ ಆಗ್ಬಾರ್ದು. ಅದು ಕಡಿಮೆ ಆದರೆ ಜೀವನ ಮಾಡಕ್ಕೆ ಕಷ್ಟ ಆಯ್ತದೆ. ನಿನಗೇನು ಇನ್ನೊಬ್ಬ ಮಗ ಇದ್ದಾನ, ಇನ್ನೊಬ್ಬ ಸೊಸೆ ಇದ್ದಾಳ, ತಾಳು ಇವಳು ಸರಿಲ್ಲ, ಅವಳ ಜೊತೆಗೆ ಹೋಗಿ ಹೆಂಗೋ ಜೀವನ ಮಾಡ್ಬೋದು ಅನ್ನಕ್ಕೆ. ಇರೋಳು ಒಬ್ಳು, ಅವಳ ಜೊತೆಗೆ ಕೇಮೆ ಮಾಡ್ಕೊಂಡು ಬತ್ಕಟ ಮಾಡ್ಕೊಂಡು ಹೋಗದೆ ಬಿಟ್ಬಿಟ್ಟು ನಿಂತಿರೋ ಚಂದ ನೋಡಿ ಹೆಂಗ್ ನಿಂತ್ಕೊ ಕೂತಿದ್ದಾಳು. ಮರ್ಯಾದೆಯಿಂದವ ನೆಟ್ವಾಗ ನೆರ್ವಾಗ ಇರೋದ್ ಕಲಿ ನೀನು. ನೋಡಿ, ನೀವು ಏನಾರು ಇವಳು ಏನಾರು ಹಾಡಿದ್ರೆ ನಾನು ಹೇಳ್ತಾ ಇಲ್ವಾ, ಒಂದು ನಾಲ್ಕು ಬಡೀರಿ. ಯಾರು ಹೇಳ್ಕೊಟ್ಟರು ಹಿಂಗೆ ಅತ್ತೆದಿರಿ? ಯಾರು ಹೇಳ್ಕೊಟ್ಟರು ಮಗ್ಳಿಗೆ ಒಂದು ನಾಲ್ಕು ಬುಡಿ ಅಂತ? ಬುಡಿ ಒಂದು ನಾಲ್ಕ. ನನಗೂ ಗೊತ್ತು, ಬೇಕಾದ್ರೆ ನೀವು ಒಂದು ನಾಲ್ಕು ಮಡ್ಗಿವ್ರಿ. ಏನೋ ಮನೇಲೆ ನಾನು ಇವನಿಲ್ಲ ಪಕ್ಕದಲ್ಲೇ ಒಂದು ಮಾತು ಕರೆಯೋದಂತ ಕರೆದಿದ್ದೀರಿ ಕತೆ, ಜಾಸ್ತಿ ಹೋಗಿಸ್ಕೋಬೇಡಿ ಇವಳನ್ನ. ಉಂಕನವ ಹೊಳಿಯನ್ಗೆ ಚೆನ್ನಾಗೆ ಬುದ್ಧಿ ಹೇಳ್ಕೊಡ್ತಾ ಇದ್ದಿ ಕಣ್ ತಕೋ. ಬೇರೆಯವರೆಲ್ಲವ ಮಗಳು ಸಪೋರ್ಟ್ ಮಾಡ್ರೆ ನೀನು ಹೊಳಿಯನ್ಗೆ ಸಪೋರ್ಟ್ ಮಾಡ್ತಿದ್ದಿ, ನೀನಂತರ ಉಲ್ಟಾ ಕಣವ. ಅಲ್ಲೂ ಅಷ್ಟೇ ಅದಕ್ಕೆ ಸಪೋರ್ಟ್ ಮಾಡ್ತಾ ನಿಂತ್ಕೊತಿದ್ದಿ, ಅಣ್ಣನಿಗೂ ಸಪೋರ್ಟ್ ಮಾಡ್ದಾನೆ. ಓ, ನಿಂದೊಳೆ ಚೆನ್ನಾಗಾಯ್ತು ಕಣ ಗಿರ್ಜಾ, ನಿಂದೊಳೆ ಚೆನ್ನಾಗಾಯ್ತು. ನಮ್ ನಮ್ಮವರು ನಮ್ ನಮ್ಮವರು ಅಂತ ನಮ್ಗೆ ಸಪೋರ್ಟ್ ಮಾಡ್ತಾ ಕುತ್ಕೊಂಡ್ರೆ ಮದ್ವೆ ಮುಂಜಿ ಎಲ್ಲ ಏನ್ ಮಾಡಕವ? ನಾವ್ ನಾವ್ ಇದ್ಬಿಟ್ರೆ ಆಯ್ತದೆ ಅಲ್ವಾ? ಏನ್ ಮಾಡಕ್ಕೆ ಮದ್ವೆ ಮುಂಜಿ, ಜನ ಮನೆ ಎಲ್ಲ ಏನ್ ಮಾಡಕ್ಕೆ ಹೇಳು? ಮದ್ವೆ ಮಾಡ್ಕೊಂಡ್ ಬಂದ್ಮೇಲೆ ನಮ್ಮವ್ರು ತಮ್ಮವ್ರು ಅಂತೆಲ್ಲ ಎಲ್ಲರೂ ನಮ್ಮವರೇ. ಮರುವದಿಂದ ಒಗ್ಗಟ್ಟಾಗಿ ಬಾಳಕ್ ಕಲೀರಿ ನೀವು. ಹೋಗಿ ಕುತ್ಕೊತಿದ್ಯಲ್ಲ, ಅವ್ರ ಜೊತೆ ಮೀಟಿಂಗ್ ಮಾಡ್ತವ, ಕಾಲ ಕಳ್ಕೊಂಡು ಕುತ್ಕೊತಿದ್ಯಲ್ಲವ. ಅವರು ನಿನಗೂ ಹುಷಾರಿಲ್ಲ ಅಂದಾಗ ಬಂದು ನೋಡಕ್ಕಿಲ್ಲ, ನೀನು ಕೆಟ್ಟ ಕುತ್ಕೊಂಡಾಗ ಬಂದು ನೋಡಕ್ಕಿಲ್ಲ. ನಿನ್ನ ಮನೇಲಿರೋ ಮಗ ಸೊಸೆನೇ ಬಂದು ನೋಡ್ಬೇಕು, ನಿಮ್ಮ ಅವ್ವ ಅಪ್ಪನೇ ಬಂದು ನೋಡ್ಬೇಕು, ನಿನ್ನ ಗಂಡನೇ ನೋಡ್ಬೇಕು. ಹೋಗಿ ಕಾಲ ಕಳ್ಕೊಂಡು ವಾತಾರ ಹೋಗಿ ಸಂಜೆ ಆದ್ರೂ ಬರಕಿಲ್ವಲ್ಲ, ಅವ್ರು ಯಾವತ್ತೂ ಬಂದು ನೋಡಕ್ಕಿಲ್ಲ. ಬರೀ ಕಾಲ ಕಳಿಯಕ್ ಮಾತ್ರ ಬಂದು ಮಾತಾಡ್ತಾರೆ. ನೀನು ಅವ್ರ ಸಂಗ ಸೇರ್ಬೇಡ ಅಂತ ಅಂತಿರೋದು.
ಏನೇನು ಕೆಲಸ ಕಡಿಮೆ ಆಗಿದಾವೇನೋ, ಕೆಲಸ ಕಡಿಮೆ ಆಗಿದಾವೇನೋ, ಅದಕ್ಕೆ ನೀನು ಅವ್ರಿಗೆ ಸವಾಸ ಮಾಡ್ಕೊಂಡು ಕೂತಿದ್ದೀನಿ ನೀನು. ಸರಿ, ಇನ್ನು ಮುಂದಕ್ಕೆ ಯಾ ನೆಟ್ವರ್ಕ್ ನೆಟ್ವರ್ಕ್ ಹೋಗಿ ನೀವು. ನೀನು ಸಣ್ಣ ಹೆಣ್ಣಲ್ಲ, ನಿಮಗೆ ಬುದ್ಧಿವಾದ ಹೇಳಕ್ಕೆ ಕತೆ. ನೀನೇ ತಿಳ್ಕೋಬೇಕು. ತಿಳ್ಕೊಂಡು ಮಾಡ್ಕೊಂಡು ಹೋಗ್ದಾನೆ ಬಿಟ್ಬಿಟ್ಟು ನಾಟಕ ಹೊಡಿತಾನೆ ನಿಂತಾಳೆ, ನಾಟಕ ಬಾ. ಏ ಚೆನ್ನಾಗಿರಕ್ಕಿಲ್ಲ ನೋಡು. ಹಿಂಗೆ ಆದ್ರೆ ನಾನು ಸುಮ್ಮನೆ ಆಯ್ಕಿಲ್ಲ. ಇದೊಂದ್ಸರಿ ಮಾತಿಂದ ಹೇಳ್ತೇನೆ ನೋಡಿ. ಏನಾರು ಆಡಿದ್ರೆ ಹೇಳ್ದಲ್ಲ, ಸರಿಯಾಗಿ ಬಾರಿಸಿ ಮನೆಯಿಂದ ಆಚ್ಕಾಕಿ, ಗೊತ್ತಾಯ್ತದೆ ಅವಳಿಗೆ. ಸರಿ ಕತೆ, ಕೆಲಸ ಅದೇ, ನಾನು ಬರ್ತೀನಿ.
ಏ, ಬನ್ನಿ, ಊಟ ಮಾಡ್ಕೊ ಹೋಗಿ.
ಅವ್ವ ಬಾ, ಊಟ ಮಾಡ್ಕೊ ಹೋಗು, ಅಡುಗೆ ಮಾಡೀನಿ ಬಾ. ನೀವೇ ಹೊಟ್ಟೆ ತುಂಬ ಊಟ ಮಾಡಿ, ಬೇಡ ಕತೆ, ಕೆಲಸ ಅದೇ, ಬರ್ತೀನಿ ತಾಳಿ. ನಾಳೆಗೆ ಬರ್ತೀನಿ, ಇಲ್ಲ ಸಂಜೆ ಸಂಜೆ ಬರ್ತೀನಿ. ನನ್ನ ಮಗ ರವಿ ಬರಲಿ, ಹಂಗೆ ಸರಿಯಾಗಿ ಕೆಲಸ ಮಾಡ್ತೀನಿ. ಹಿಂಗಿರೋ ತಲೆ ಏನು ಕಟ್ಕೊಂಡ ಹಿಡ್ತೀಯ ಕೇಳ್ತೀನಿ, ಸಂಜೆಗೆ ಬರ್ತೀನಿ. ಸರಿ ಕಣಪ್ಪ, ಬರ್ತೀನಿ, ಹುಷಾರು. ಸುಮ್ಮನೆ ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ಜಗಳಕ್ಕೆಲ್ಲ ಮಾಡ್ಕೊಳಕ್ ಹೋಗ್ಬೇಡಿ. ಒಸಿಯ ಯೋಚನೆ ಮಾಡಿ, ಕುತ್ಕೊಂಡು ಯೋಚನೆ ಮಾಡಿ. ನಾನು ಯಾಕೆ ಹಿಂಗೆ ಆಡ್ತೀರ ಸರಿಯಾ, ಹಿಂಗೆ ಆಡ್ತೀರ ತಪ್ಪ ಅಂತ ಯೋಚನೆ ಮಾಡಿ, ನಿಮಗೆ ಗೊತ್ತಾಯ್ತದೆ. ಬರ್ತೀನಿ ನಾನು, ಗೊತ್ತಾಯ್ತದೆ. ಅಲ್ಲಿ ಕುಳ್ಳ ಬೇರೆ ಹೊಲ್ಕೋಗ್ಬೇಕು, ಹೊಲ್ಕೋಗಿದ್ದು ಬರ್ತೀನಿ ಕಣಮ್ಮ ಅಂತ ಎಂದ. ನಾನು ಬರ್ತೀನಿ ತಾಳು, ನೀನು ಒಯ್ತೀರ ಹೊಲ್ಕ ಅಂದ್ಬಿಟ್ಟು ಕಳಿಸೀನಿ. ಅವನು ನೀರು ಗೀರು ಏನು ತಗೋಗಿಲ್ಲ ಕುಡಿಯೋಕ್ಕೆ. ಹೊಲ್ಕೊಯ್ತೀನಿ. ಆಮೇಲೆ ಇವತ್ತು ಬೇರೆ ಕರೆಂಟ್ ಕೊಡೋಕಿಲ್ವಂತೆ, ಮೋಟ್ರ್ ಇಲ್ಲ, ನೀರು ಬಿಡೋಕಿಲ್ಲ ಅಲ್ಲಿ. ಎಲ್ಲಿ ಹೋದನು? ಕೆರೆಗೆ ಅಷ್ಟು ದೂರ ಹೋಗ್ಬೇಕಲ್ಲ ನೀರು ಕುಡಿಯೋಕ್ಕೆ, ಅಷ್ಟು ದೂರ ಹೋದನ? ಹೊಲ್ಕೋಗಿದ್ದು ಬರ್ತೀನಿ ತಾಳಿ.
ಬಿಟ್ಕೊಡಣ.
ಏ, ಏನು ಬೇಡ ಕಣಪ್ಪ, ಏನು ಬೇಡ ಕತೆ. ನಾನು ಹೋಯ್ತೀನಿ ಅಂತ ತಗೊಳ್ಳಿ. ನಾನು ನಡ್ಕಿಟ್ಕೊಂಡು ಹೋಯ್ತೀನಲ್ಲ ಅಮ್ಮ, ಹಂಗೆ ಔಸಿ ನಡ್ದಂಗೆ ಆಯ್ತದೆ. ಹಂಗೆ ಹತ್ತಿನ ಕೂತಿ ಕೂತಿ ಅವತ್ತಿನ ಕಾಲ ಕಳ್ಬಿಟ್ಟಿನಿ. ಕೆಲಸಕ್ಕೆ ನೀವು ಮಾಡಿ, ತಲೆ ಕೆಡ್ಸ್ಕೊಬೇಡಿ ನನ್ನ ಬಗ್ಗೆ. ನಾನು ಹೋಗಿದ್ದು ಬರ್ತೀನಿ. ಸರಿ ಕತ್ ಬವ್ವ, ಒಂಚೂರು ಅಟ್ಕೊಂಡ್ ಹೋಗು ಬಾ. ನೀನು ಯಾವಾಗ ನೆಟ್ವಾಗ ನೇರವಾಗಿ ಮಗ ಸೊಸೆ ಜೊತೆ ಮನೆ ಸಂಸಾರ ಮಾಡ್ಕೋತಿದ್ದೆ ಕಾಲಕ್ಕೆ ಬರ್ತೀನಿ ಇರು. ಅಲ್ಲ, ನಿಮ್ಗೆ ಬುದ್ಧಿ ಇದ್ದದ? ಅವ್ವನ್ನ ಹೋಗಿ ಪುಳುಕಂತ ಕರೆದು ಬಿಟ್ಟಿದ್ದೀರಲ್ಲ ನೀವು, ಅವ್ವ ಏನ್ ಅನ್ಕೊಳಕಿಲ್ಲ?
ಅಲ್ಲ, ಅತ್ತೆಯವ್ರು ಇದ್ದಾಗ ನೀನು ಸುಮ್ಮನೆ ನಿಂತ್ಕೊಬಿಟ್ಟು ಈಗ ನನ್ ಕರ್ತಿದ್ದಲ್ಲ. ಹೋಗಿ ಕೇಳೋಗು, ಅವ್ರು ಕರೆದ್ಬಿಟ್ಟೇನೋ ಮಾತಾಡೋಗು.
ಅಲ್ಲ, ಯಾರು ಹಿಂಗ್ ಮಾಡಾರ? ಇವ್ರು ಸರಿ ಅದಾರ ತಕೋ. ನಮ್ಮ ಅವ್ವನ್ ಕರೆದ್ಬಿಟ್ಟು ಬಯಸ್ಬಿಟ್ಟು ಏನು ಗೊತ್ತಿಲ್ಲದ ನಂಗೆ ಹೆಂಗ್ ಹೋಯ್ತಾ ಕೂತಿದಾರ ನೋಡು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.